ರೈಲ್ವೆ ಸ್ಟೇಷನಲ್ಲಿ ಬಂದು ಎಲ್ಲರೂ ಇಳ್ಕೊಂಡ್ವಿ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ.
Hello guys, welcome back to Harshimona YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾವು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ಫ್ಯಾಮಿಲಿ ಎಲ್ಲರೂ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ಟ್ರೈನಲ್ಲಿ ಹೋಗ್ತಾ ಇದ್ದೀವಿ. ಸೊ ಸಂಡೇ ಬುಕ್ ಮಾಡಿದ್ವಿ. ಸೊ ಸಂಜೆ ಟ್ರೈನ್ ಇದೆ, ಅದಕ್ಕೆ ಎಲ್ಲ ರೆಡಿಯಾಗಿ ಒಂದು ಐದು ಗಂಟೆಗೆ ಮನೆ ಬಿಡ್ತಾ ಇದ್ದೀವಿ. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಗ ಈ ವಿಡಿಯೋನ ಸ್ಕಿಪ್ ಮಾಡಿದ್ರೆ ಫುಲ್ ವೀಡಿಯೋ ನೋಡಿ. ನಾವು ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು ನೈಟ್ಗೆ ಡಿನ್ನರ್ಗೆಲ್ಲ ಊಟ ರೆಡಿ ಮಾಡಿಕೊಂಡು ನಾವು ಮನೆ ಬಿಡೋದೇ ಐದೂವರೆ ಆಗೋಯಿತು. ಹಂಗಾಗಿ ನಾವೆಲ್ಲ ಬಸ್ಸಲ್ಲಿ ಹೋಗೋಣ ರೈಲ್ವೆ ಸ್ಟೇಷನ್ಗೆ ಅಂದ್ಕೊಂಡಿದ್ವಿ. ತುಂಬ ಲೇಟ್ ಆಗುತ್ತೆ, ತುಂಬ ಉತ್ತರಲ್ಲಂತೂ ತುಂಬ ಟ್ರಾಫಿಕ್ ಇರುತ್ತೆ ಸಂಜೆ ಆದರೆ. ಅದಕ್ಕೆ ನಾವು ನಮ್ಮ ಟಿ ಟಿ ಗಾಡೀಲೇ ರೈಲ್ವೆ ಸ್ಟೇಷನ್ಗೆ ಅಂತ ಹೋದ್ವಿ. ನಮ್ಮ ಯಜಮಾನ್ರೆ ಹತ್ತಿಂದ ಡ್ರೈವ್ ಮಾಡಿದ್ರು. ಹತ್ತಿಂದ ನಮ್ಮ ಮಾವನ ಫ್ರೆಂಡು ಸಿದ್ದರಾಜಣ್ಣ ಅಂತ ಇದ್ದರು, ಅವ್ರು ಹತ್ತಿಂದ ಡ್ರೈವ್ ಮಾಡ್ಕೊಬರ್ತಾರೆ ಅಂದ್ಬಿಟ್ಟು ಅವ್ರು ಕರ್ಕೊಂಡು ಹೋದ್ವಿ. ಬಸವನಗುಡಿಲಿ ಕಡಲೆಕಾಯಿ ಪರಿಷೆ ನಡೀತಾಯಿತ್ತು. ಅಲ್ಲೂ ಸ್ವಲ್ಪ ಟ್ರಾಫಿಕ್ಕೇ ಇತ್ತು. ಸೊ ಸೋಮವಾರದಿಂದ ಕಡಲೆಕಾಯಿ ಪರಿಷೆ ಸ್ಟಾರ್ಟ್ ಆಗುತ್ತೆ ಅಂತ ಶನಿವಾರದಿಂದನೇ ಟ್ರಾಫಿಕ್ ಕೂಡ ಎಲ್ಲ ಇತ್ತು.
Let's go to Mantralaya. Hi guys, ನಾವು ಮಂತ್ರಾಲಯಕ್ಕೆ ಹೋಗ್ತಾ ಇದೀವಿ ರಾಯರನ್ನ ನೋಡೋಕೆ. ನಾವು ನೋಡ್ತೀವಿ, ನಿಮ್ಗೂ ತೋರಿಸ್ತೀವಿ.
ಆರೂವರೆಗೆ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ಗೆ ಬಂದ್ವಿ ಎಲ್ಲರೂ. ಟ್ರೈನ್ ಬಂದು ಅಲ್ಲಿ ಸ್ಟೇ ಆಗಿತ್ತು. ಎಲ್ಲರೂ ಟ್ರೈನ್ ಹತ್ತಿದ್ವಿ. ಇನ್ನೇನು ಎಲ್ಲ ಬೇರೆ ಬೇರೆ ಕಡೆ ಜಾಗದಲ್ಲಿದ್ವಿ. ಸೊ ಅದಕ್ಕೆಲ್ಲ ಒಂದೇ ಹತ್ತ ಕೂತ್ಕೊಂಡು ಮನೆಯಿಂದ ಮಾಡ್ಕೊಂಡು ಬಂದಿದ್ದ ಊಟನೇ ಎಲ್ಲ ಒಟ್ಟಿಗೆ ತಿಂದ್ಬಿಟ್ಟು ಹೋಗಿ ಬೇರೆ ಬೇರೆ ಜಾಗ ಇದ್ದರೆ ಮಲ್ಕೊಳ್ಳೋಣ ಅಂತ ಹೋಗಿ ಆಮೇಲೆ ಮಲ್ಕೊಂಡ್ವಿ. ಗುಡ್ ಮಾರ್ನಿಂಗ್, ಇದು ಶನಿವಾರ ಮಾರ್ನಿಂಗ್ ಆಗಿರುತ್ತೆ. ಎರಡೂವರೆ ಆಗಿತ್ತು ಟೈಮು.
ಜಾವ ಎರಡೂವರೆಗೆ ಬಂದು ಮಂತ್ರಾಲಯ ರೈಲ್ವೆ ಸ್ಟೇಷನಲ್ಲಿ ರೀಚ್ ಆದ್ವಿ.
ರೈಲ್ವೆ ಸ್ಟೇಷನಿಂದ ಕಾರ್ ಬುಕ್ ಮಾಡ್ಕೊಂಡು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ಸೊ ಹದಿನಾಲ್ಕು ಜನ ಇದ್ದಿದ್ದರಿಂದ ನಾನು ದೊಡ್ಡ ಕಾರ್ನೇ ಬುಕ್ ಮಾಡಿದ್ವಿ. ಟಿ ಟಿ ಬೇಡ ಅಂತ ಅಂದ್ಬಿಟ್ಟು ದೊಡ್ಡ ಕಾರ್ನ ಬುಕ್ ಮಾಡಿದ್ವಿ.
ಬಂದು ತಲುಪಿದ್ವಿ ರಾಘವೇಂದ್ರ ಸ್ವಾಮಿ ಸನ್ನಿಧಿಗೆ.
ಅಲ್ಲೇ ರೂಮ್ ಬುಕ್ ಮಾಡಿಕೊಂಡು ಎಲ್ಲ ಸ್ನಾನ ಮಾಡೋಣ, ಹೆಂಗಿದ್ರು ಎರಡೂವರೆ ಆಗಿತ್ತಲ್ಲ, ಐದು ಗಂಟೆಗೆ ಹೋಗಿ ದರ್ಶನಕ್ಕೆ ಹೋಗೋಣ ಅಂತ ಎಲ್ಲ ಸ್ನಾನ ಮಾಡ್ಕೊಂಡ್ವಿ. ಎಲ್ಲರೂ ರೆಡಿಯಾಗಿ ಹೋದರು. ನಾವು ಪಾಪು ಇದೆಯಲ್ಲ, ಒಂದು ಸ್ವಲ್ಪ ಲೇಟಾಗಿ ಹೋಗೋಣ ಅಂದ್ಬಿಟ್ಟು ನಾವು ಲೇಟಾಗಿ ಹೋದ್ವಿ.
ಎಲ್ಲ ಸ್ನಾನ ಎಲ್ಲ ಮಾಡ್ಕೊಂಡು ಇವಾಗ ರೆಡಿಯಾಗಿ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ರೆಡಿಯಾಗಿ ಆರು ಗಂಟೆಗೆ ಮಂತ್ರಾಲಯಕ್ಕೆ ಬಂದು ದರ್ಶನ ಮಾಡೋಣ ಅಂತ ಬಂದಿದ್ದೀವಿ. ನೋಡಿ, ಆಚೆ ಹತ್ರನೇ ರಾಮ ಇರೋದು.
ಪಾಪುಗೆ ಆಚೆ ಕರ್ಕೊ ಹೋಗೋದಂದ್ರೆ ತುಂಬ ಇಷ್ಟ. ಆಚೆ ಕರ್ಕೋದ್ರೆ ಸುತ್ತ ಎಲ್ಲ ನೋಡ್ಕೊಂಡು ಸೈಲೆಂಟಾಗಿರ್ತಾನೆ ಅಲ್ವಾ? ಕಂದ್ರೆ ಸೈಲೆಂಟಾಗಿ ಇರ್ತೀಯ ಅಲ್ವಾ ನೀನು? ಗುರುವಾರ ಮಾತ್ರ ತುಂಬ ಜನ ಇರ್ತಾರೆ ಅಂತ ಅಂದ್ಕೊಂಡಿದ್ದೆ. ಶನಿವಾರ ಕೂಡ ತುಂಬ ಜನ ಇದ್ದರು. ಯಾವಾಗಲೂ ಹಿಂಗೆ ತುಂಬ ಜನನೇ ಇರ್ತಾರಂತೆ ಮಂತ್ರಾಲಯದಲ್ಲಿ.
ರೀ, ಇನ್ನೂ ಓಪನ್ ಮಾಡಿಲ್ಲ ಅನ್ಸುತ್ತೆ. ಹಾ, ಇನ್ನೂ ಓಪನ್ ಮಾಡಿಲ್ವಾ?
ನಾವು ರಾಯನ್ನ ಎಷ್ಟು ನಂಬಿಕೆಯಿಂದ ಪೂಜಿಸ್ತೀವೋ ಅಷ್ಟೇ ರಾಯರು ನಮ್ಗೆ ಒಲಿತಾನೆ. ರಾಯರು ಅಂದರೆ ಒಂಥರ ಏನೋ ಒಂಥರ ಶಕ್ತಿ, ಧೈರ್ಯ ಇದ್ದಂಗೆ ಅಂತ ನನಗನ್ಸುತ್ತೆ. ನಿಮ್ಗೇನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ.
ನೋಡಿ, ರಾಘವೇಂದ್ರ ಸ್ವಾಮಿ ನೋಡಕ್ಕೆ ಒಂಥರ ಖುಷಿ ಆಗುತ್ತೆ. ಏನ್ ಬಂದು ಕೂತಿದ್ದಾರೆ ಅವರೇ ರಾಘವೇಂದ್ರ ಸ್ವಾಮಿ ಅನ್ನೋಂಗೆ ಕಾಣಿಸ್ತಾರೆ.
ಅಲ್ಲ, ನನಗ್ ಡೈರೆಕ್ಟ್ ಬಂದ್ರೆ ಅದೇನೋ ಇಷ್ಟ ಆಗಲ್ಲ ಅರ್ಷಿ. ನಂಗೆ ಹಿಂಗೆ ಸುತ್ತ ಆದ್ರೆ ಜಾಸ್ತಿ ವೆಯ್ಟ್ ಮಾಡ್ಬೇಕಂದ್ರೂ ಆಗಲ್ತು. ಸ್ವಲ್ಪ ವೆಯ್ಟ್ ಮಾಡೋದಾದ್ರೆ ನಾ ಆರಾಮಾಗಿ ಬರ್ತೀನಿ, ಅದೇನಿಲ್ಲ.
ಜಾಸ್ತಿ ಕ್ಯೂ ಅಲ್ಲಿ ನಿಂತ್ಕೋಬೇಕು ಅಂದ್ರೆ ತುಂಬಾನೇ ಕಷ್ಟ. ಅಯ್ಯೋ, ಯಾರಪ್ಪ ನಿಂತ್ಕೊತಾರೆ ಅಂತ ಅನ್ಸುತ್ತೆ.
ಜಾಸ್ತಿ ನಿಂತ್ಕೊಳಕ್ ಆಗಲ್ಲ, ಸ್ವಲ್ಪ ನಿಂತ್ಕೊಬೋದು.
ನೀವು ಪಾಪ ಇರುತ್ತೆ, ಕ್ಯೂದಲ್ಲಿ ನಿಂತ್ರೆ ಆರಾಮಾಗಿ ಹೋಗ್ಬೋದು.
ಇದು ಲೈವ್ ತೋರಿಸ್ತಾರಲ್ಲ,
ಹ್ಮ್ ಲೈವ್ ಏನಿಸ್ ಎಲ್ಲರೂ ಎಲ್ಲಿದ್ದಾರಂತೆ
ಲೈವ್. ಅವ್ರು
ನೋಡ್ಕೊಳ್ಳಿ. ಒಳಗೆ ರಾಘವೇಂದ್ರ ಸ್ವಾಮಿ ಫೋಟೋ ತಗೊಳಕ್ ಬಿಡಲ್ಲ, ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ.
ಝೂಮ್ ಕೇಳ್ಸಿರಲ್ಲ ನೀನು.
ಎಲ್ಲರಿಗೂ ಒಳ್ಳೇದ್ ಮಾಡ್ತಾರೆ ರಾಯರು.
ಮಂತ್ರಾಲಯ ಒಳಗೆ ಒಂಥರ ಏನೋ ಶಾಂತಿ, ನೆಮ್ಮದಿ ಸಿಗುತ್ತೆ ಅನ್ನಿಸ್ತು.
ನೀನೇನು ಕೇಳಿಸಿರ್ಬೇಕು.
ತುಂಬ ಒಂಥರ ಮನ್ಸಿಗೆ ತುಂಬ ಒಳ್ಳೆಯದಾಗ್ತಾಯಿದೆ, ಒಂಥರ ಶಾಂತಿ ಸಿಗ್ತಾಯಿದೆ ಮನಸ್ಸಿಗೆ ಅನ್ನೋಷ್ಟು ಖುಷಿಯಾಗುತ್ತೆ.
ನಾವು ಬರೋದ್ ಲೇಟ್ ಆಯ್ತು ಅಂತ ನಮ್ಮ ಮನೇಲೆಲ್ಲ ಬೇಗ ಬಂದು ದರ್ಶನ ಮಾಡ್ಕೊಂಡು ಕೂತಿದ್ದಾರೆ.
ಉಲ್ಟಾ ಕ್ಯಾಮ್ರಾ ಇಡಿ.
ಆಮೇಲೆ ದೀಪ ಹಚ್ಚೋಣ ಅಂತ ಎಲ್ಲರೂ ಒಲೆ ಹತ್ರ ಬಂದ್ವಿ. ಕಾರ್ತಿಕ್ ಮಾಸ ಆಗಿರೋದ್ರಿಂದ ಒಲೆ ಹತ್ರ ದೀಪ ಹಚ್ಚಿದ್ರೆ ತುಂಬ ಒಳ್ಳೆಯದು.
ಸೀರೆ ಎಳಿತಾದೆ.
ಅಲ್ಲಿಗೆ ಅಂತ ಆಯ್ತಲ್ರಿ. ಅಲ್ಲ, ಇನ್ನು ಅಷ್ಟೊಂದು ಅಷ್ಟೊಂದು ಕೆಳಗಂತ ಐತೆ, ಮ್ಯಾಕಿದ್ರೆ ಚೆನ್ನಾಗಿರ್ತೈತಿ ನೀರೆಲ್ಲ.
ಈ ಕಡೆ ನೋಡಲ್ಲ, ಈ ಕಡೆ ಬಮ್ಮ, ಹೋ ಈ ಕಡೆ ಬಮ್ಮ, ಈ ಕಡೆ ಬರ, ಈ ಕಡೆ ಬಮ್ಮ, ತೆಗಿಯಲಿ.
ಸೋಪು ಸೋಪಿನ ಮೇಲೆ ಕಾಲ್ ಮಾಡಿಬಿಟ್ಟಿರಿ.
ಯಾವುದು ಸೇರ್ ಬೈಲಿ, ಏಯ್ ಸೇರ್ ಬರೋ.
ಆ ಕಡೆ ಬಾಕ ನೀನು.
ಅರ್ಶಿನ ತೆಗೀರಿ.
ಹೆವಿ ಮೀನ್ ಐತೆ. ಕಡಲೆ ಪುರಿ ಮೋನೆ ಅಣ್ಣ ಸೀತಕ್ಕ ಈಗ ಸ್ಟಾರ್ಟ್ ಮಾಡ್ತಾವ್ರೆ. ನಮ್ದು ಹಾಗೆ ಹೋಗ್ಬಿಡೈತೆ. ನಮ್ದು ಹತ್ತಿರ ಇಬ್ರು ಸಮಾನಾಗಿ ಐತೆ. ಈ ಸೈಡ್ ಲೆಫ್ಟ್ ಸೈಡ್ ಐತೆ ನಮ್ದು. ರೈಟ್ ಅಲ್ಲಿ ಅತ್ತೆ ಹೋಯ್ತು, ಲೆಫ್ಟ್ ಅಲ್ಲಿ ನಮ್ದು.
ನಿಮ್ಮಿಬ್ರು ಫಾಲೋ ಮಾಡ್ಕೊ ನಮ್ದು ಹೋಯ್ತಾ.
ನಿಮ್ದು ಸ್ವಲ್ಪ ಸ್ಲೋ ಐತೆ.
ಸ್ಲೋಗ ಯಾವ ಕಡೆ ಹೋಗ್ಲಿ? ಇವ್ರ ಕಡೆ ಹೋಗ್ಲಿ.
ಈಗ ಇವ್ರದ್ದು ಮಾಮೂಲಿ ಮಧ್ಯದಲ್ಲಿ ಐತೆ, ಎರಡು ಇಲ್ಲ ಮಧ್ಯದಲ್ಲಿ ಐತೆ. ಯಾರ್ದೋ ಹೋಯ್ತು.
ಹಾ ಬಿಡು,
ತಳ್ಬೇಡ್ರಿ ತಳ್ಬೇಡ್ರಿ, ಹೆಂಗೆ
ತಳ್ಬೇಡ ತಳ್ಬೇಡ.
ನಮ್ದು ನೋಡ್ಲೇಬೇಕು ಎಲ್ಲಿಗಂತ ಹೋಗುದು ಇನ್ನೊಂದ್ ಸ್ವಲ್ಪ.
ಹಂಗ್ ಮಾಡ, ಹಂಗ ಹಂಗ್ ಮಾಡು.
ಹಂಗಂತ ಮಾಡೋಣ ಸ್ವಲ್ಪ.
ಏಯ್, ಇನ್ನೊಂಚೂರು ಮುಂದಕ್ಕೆ ಹೋಗು.
ಪೂಜೆ ಎಲ್ಲ ಆದಮೇಲೆ ನಾಷ್ಟ ಮಾಡೋಣ ಅಂತ ಹೋದ್ವಿ. ಚಿಕ್ಕ ಚಿಕ್ಕ ಅಂಗಡಿ ಹಾಕೊಂಡಿರ್ತಾರೆ, ಅಲ್ಲಿ ನಾಷ್ಟ ಮಾಡೋಣ ಅಂತ. ಹೋದ್ ಸತಿ ಚೆನ್ನಾಗಿತ್ತು. ಈ ಸತಿ ಇಡ್ಲಿ ದೋಸೆ ಎಲ್ಲ ತಿಂದ್ವಿ, ಚೆನ್ನಾಗಿರಲಿಲ್ಲ. ಅದು ಫೋಟೋ ವೀಡಿಯೋ ಏನೂ ಮಾಡಲಿಲ್ಲ, ಅದು ಸ್ಕಿಪ್ ಆಯಿತು. ರಾಯರ ದರ್ಶನ ಆದಮೇಲೆ ಅಲ್ಲೇ ಮಂತ್ರಾಲಯದಲ್ಲಿ ಐದು ಪ್ಲೇಸ್ ಇದೆ. ಐದು ಪ್ಲೇಸ್ನು ನೋಡ್ಬಿಟ್ಟು ಹೋಗಬೇಕು. ನೋಡ್ಬಿಟ್ಟು ಹೋದ್ರೆ ತುಂಬ ಒಳ್ಳೆಯದು. ಆ ಐದು ಪ್ಲೇಸಲ್ಲಿ ಫಸ್ಟ್ನೇ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ ನಾವು ಆಟೋ ಮಾಡಿಕೊಂಡು. ಆಟೋದಲ್ಲಿ ಒಬ್ರಿಗೆ ನೂರು ರೂಪಾಯಿ ತಗೋತಾರೆ ಐದು ಪ್ಲೇಸು ತೋರ್ಸೋಕ್ಕೆ.
ನೀನ್ ಕರಿ, ಯಾರಾರ ಬನ್ನಿ ಒಂಚೂರು ಹಂಗೆ ಹಂಗೆ ಮಾಡಿ ಅಂತ. ಅವಾಗ ಅವ್ರಿಗೆ ಓ ಜನ ಬಂದವ್ರೆ ಓ ಕಣೋ ಅಂತ ಅಂತಾರ. ನಾನು ತೆಗ್ದಿದ್ದೀನಿ ನೋಡಿ.
ಇದು ಮೊದಲನೇ ಜಾಗ ಶ್ರೀ ಅಭಯ ಆಂಜನೇಯ ಸ್ವಾಮಿ ಟೆಂಪಲ್ ಅಂತ.
ಇದೇ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ.
ಇದು ಮಂತ್ರಾಲಯ ಮಠದಿಂದ ಒಂದು ಕಿಲೋಮೀಟರ್ ಆಗುತ್ತೆ.
ಇದೆಲ್ಲ ಆಂಜನೇಯನ ಟೆಂಪಲ್ ಈ ಸೈಡ್ ಎಲ್ಲ ಆಂಜನೇಯ ಹಾ ನೋಡಿ ಎಷ್ಟು ದೊಡ್ಡದಾಗ್ ಚೆನ್ನಾಗಲ್ಲ.
ಅಕ್ಕ ಆಮೇಲೆ ವಾಯ್ಸ್ ಕೊಟ್ಕೊಳುತ್ತೆ.
ಈ ಈ ಸೈಡ್ ಸಕ್ಕತ್ತಾಗ.
ಅಲ್ಲಿಂದ ಬಂತು ದೇವಸ್ಥಾನದಿಂದ ಅದೇ.
ಇದು ಎರಡನೇ ಜಾಗ ಪಂಚಮುಖಿ ಆಂಜನೇಯ ದೇವಾಲಯ ಅಂತ. ಇಲ್ಲಿ ಆಂಜನೇಯ ಸ್ವಾಮಿಯ ಹೆಜ್ಜೆ ಗುರುತು ನೋಡಬಹುದು. ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ. ಪಕ್ಕದಲ್ಲಿ ಲಕ್ಷ್ಮೀ ಟೆಂಪಲ್ ಕೂಡ ಇದೆ.
ನೋಡಿ ಗೈಸ್, ಪುಷ್ಪಕ ವಿಮಾನ. ಇದನ್ನ ಹಾಸಿಗೆ ದಿಂಬು ಅಂತ ಕರೀತಾರೆ ಗೈಸ್.
ಪಾರ್ವಳಕಿಯವೇನದು.
ಒಂಥರ.
ದಡಮೂರೂರ ಹತ್ರ ಕಬ್ಬಳ, ಅಲ್ಲಿ ಬೆಟ್ಟ ಹತ್ತಿ ಕುತ್ಕೊಂಡಿದ್ದೀನಿ ನಾನು. ಆ ಕಲ್ಲ ಅದೇ ಮನೆ ಕಟ್ಲಿ ಅಂತ.
ಆಂಜನೇಯ ಸ್ವಾಮಿ ಇವರೆಲ್ಲರ ಹತ್ರ ಆಶೀರ್ವಾದ ತಗೊಂಡು ಮಂತ್ರಾಲಯಕ್ಕೆ ಹೋಗಿ ಅಲ್ಲಿ ನೋಡಿದ್ರ ಮಾಂಚಲಮ್ಮ ರಾಯರ ಪಕ್ಕದಲ್ಲಿ ಆ ಮಾಂಚಲಮ್ಮ ತಾಯಿ ಇರಲಿ ತಲೆ ಕೊಟ್ಟಿದ್ದಲೆ. ಮಂತ್ರಾಲಯದಲ್ಲಿ ಮೊದಲ ಬೃಂದಾವನ ಆಗಿದ್ರ. ಈಗ ತಲೆ ಬಗ್ಗೆ ನೋಡ್ರಿ, ಎಲ್ಲ ಶಂಕು ಚಕ್ರ ನೋಡ್ತಾ ಇದ್ರ. ಅಮ್ಮನ ಮುಖ ನೋಡಿ, ಅಮ್ಮನ ಮುಖ ನೋಡಿ, ಅಮ್ಮನ ಮುಖ ನೋಡ್ತಾ ಇದ್ರಲ್ಲ ಅಮ್ಮನ ಮುಖ.
ಇದೇ ನೋಡಿ ಲಕ್ಷ್ಮಿ ಟೆಂಪಲ್.
ಜಯವ ಎಲ್ಲಿ? ಜಯವ ಎಲ್ಲಿ?
ನಂದು ಗಟ್ಟಿ ನೋಡ್ರಿ.
ಅದೊಂದು ನಂಬಿಕೆ ಅಷ್ಟೇ. ಏನತ್ತೆ ಅದು?
ಇದ್ಯಾವ್ದಣ್ಣ ಹೊಳೆ?
ತುಂಗಭದ್ರ ಅಲ್ವಾ? ವಾವ್, ನೋಡಿ ತುಂಗಭದ್ರ ನದಿ ನೀರು ಎಷ್ಟು ಸಖತ್ತಾಗಿ ಹೋಗ್ತಾ ಇದೆ, ತುಂಬಾ ಜಾಸ್ತಿ ಇದೆ ನೀರೇ. ಮತ್ತೆ ಇದೇನು
ಏನೋ ಹಿಂದಿಲ್ ಬರ್ದವ್ರ ರಾಯರ ತುಳಸಿ ಕಟ್ಟೆ ಇರ್ಬೇಕು.
ಅಂದ್ರೆ ಕೆಳಕ್ ಇಳಿಯಕ್ ಜಾಗ ಇಲ್ಲ ಇಲ್ಲ ಅಲ್ವಾ? ಹೌದಾ? ಎಲ್ಲಿ ಹಂಗಾಡು? ವಾವ್, ಸಖತ್ತಾಗಿದೆ ನೇಚರ್ ಮಾತ್ರ.
ಮುಂದಿನ ಜಾಗ ಎರಡನೇ ಮಂತ್ರಾಲಯ ಅಂತ, ಅಂದರೆ ಬಿಚ್ಚಾಲಯ. ನೀವು ಇಲ್ಲಿ ಏಕಶಿಲಾ ಬೃಂದಾವನ ನೋಡ್ಬೋದು.
ಹೇಳು.
ಅಂದರೆ ಮಂತ್ರಾಲಯ ಮಠಕ್ಕೆ ಬಂದವರು ಇಲ್ಲಿ ಕೂಡ ಬಂದು ಹೋಗ್ತಾರೆ.
ರಾಘವೇಂದ್ರ ತಪಾಸ್ ಮಾಡಿ ಜಾಗ ಇದು. ರಾಘವೇಂದ್ರ ತಪಾಸ್ ಮಾಡಿ ಜಾಗ.
ತಪಸ್ ಮಾಡಿದ ಜಾಗ.
ರಾಘವೇಂದ್ರ ಜಪ ಮಾಡಿದ ಸ್ಥಳ ಇದು.
ಏ ಸಂಜೆ ಟ್ರೈನ್ ಟಿಕೆಟ್ ಎಷ್ಟಿದೆ? ನಾಳೆ ಬೆಳಗ್ಗೆ ಐದುವರೆ ಪಿಕಪ್
ಐದುವರೆಗೆ ಇಲ್ಲ, ಐದುವರೆಗೆ ಹೋಗಕ್ಕಾಗಲ್ಲ.
ಅಷ್ಟೇ, ಟಿ ಸಿ ಬಂದ್ರೆ ಬಡ್ದು ಬಾಯ್.
ಬಿಚ್ಚಾಲಮ್ಮ ದೇವಸ್ಥಾನ. ಇಲ್ಲಿ ಫೋಟೋ ಎಲ್ಲ ತಗೊಳ್ಳೋಕೆ ಬಿಡೋದಿಲ್ಲ, ಹಂಗಾಗಿ ಫೋಟೋ ತೆಗ್ದಿಲ್ಲ. ಈ ಪ್ಲೇಸ್ ಬಂದು ಮಂತ್ರಾಲಯ ಮಠದಿಂದ ಇಪ್ಪತ್ತೊಂದು ಕಿಲೋಮೀಟರ್ ಆಗುತ್ತೆ. ಪ್ಲೇಸ್ ಅಲ್ಲಿಂದ ಐನೂರು ಮೀಟ್ರ್ ಬಂದರೆ ಶ್ರೀ ಅಪ್ಪಣ್ಣಾಚಾರ್ಯರ ಮನೆ ಸಿಗುತ್ತೆ. ಇಲ್ಲಿ ರಾಘವೇಂದ್ರ ಸ್ವಾಮಿ ರಾಯರು ವಿಶ್ರಾಂತಿ ಪಡೆದ ಸ್ಥಳ.
ಇದು ಅಪ್ಪಣ್ಣಾಚಾರ್ಯರ್ ಮಲ್ಕೊಂಡಿದ್ದ ಜಾಗ.
ಮಂತ್ರಾಲಯಕ್ಕೆ ಹೋದವರು ಈ ಐದು ಸ್ಥಳ ಮಿಸ್ ಮಾಡದೆ ನೋಡಿ.
ಏ ಅಪ್ಪಣ್ಣಾಚಾರ್ಯ.
ಐದು ಪ್ಲೇಸು ಮುಗಿಸ್ಕೊಂಡು ನೆಕ್ಸ್ಟ್ ಹೋಗಿದ್ದೆ ರಾಯರ ಪ್ರಸಾದ ಮಾಡೋಣ ಅಂತ ಹೋಗಿದ್ವಿ. ಪ್ರಸಾದ ತಿನ್ನೋ ಜಾಗದಲ್ಲಿ ತುಂಬ ಜನ ಇತ್ತು. ಪ್ರಸಾದಕ್ಕಿಂತ ತುಂಬ ಕ್ಯೂ ನಿಂತಿದ್ರು. ನಾವು ಪಾಪು ಇತ್ತು ಅಂತ ಅಂದ್ಬಿಟ್ಟು ನಮ್ಮ ಕ್ಯೂ ಒಳಗೆ ಕಳಿಸಿಲ್ಲ, ಡೈರೆಕ್ಟ್ ಪ್ರಸಾದಕ್ಕೆ ಹೋದ್ವಿ. ಆದರೆ ಪ್ರಸಾದ ರಾಯರ ಪ್ರಸಾದ ತಿನ್ನೋಕ್ಕೂ ಪುಣ್ಯ ಮಾಡಿರ್ಬೇಕು. ತುಂಬ ಕ್ಯೂ ಇದೆ, ಬೇಡ ಪ್ರಸಾದ ತಿನ್ನೋದು ಬೇಡ, ಕ್ಯೂ ನಿಂತ್ಕೊಳ್ಳೋಕ್ಕಾಗಲ್ಲ ಅಂತ ಹೋಗ್ತಾಯಿದ್ವಿ. ಆಮೇಲೆ ಅವರೇ ಇಲ್ಲ ಪಾಪು ಇದೆಯಲ್ಲ ಡೈರೆಕ್ಟ್ ಬಿಡ್ತಾರೆ ನಿನ್ನ, ನೀವು ಹೋಗಿ ಅಂತ ಅಂದ್ಬಿಟ್ಟು ಅವರೇ ಕಳಿಸಿದ್ರು.
ಊಟ ಮಾಡ್ಕೊಂಡು ರೆಸ್ಟ್ ಮಾಡಿ ನಾಲ್ಕೂವರೆಗೆ ಎಲ್ಲ ಶಾಪಿಂಗ್ ಹೋಗೋಣ ಅಂತ ಶಾಪಿಂಗ್ ಹೊರಡ್ತಾ ಇದ್ದೀವಿ.
ಇವಳು ಗೊತ್ತು ತಾನೇ ನನ್ನ ಬೆಸ್ಟ್ ಫ್ರೆಂಡ್ ರಾಣಿ ಅಂತ, ಡೌರಾಣಿ ಅಂತ.
ಇವ್ಳು ಗೊತ್ತು ತಾನೇ ನನ್ನ ಬೆಸ್ಟ್ ಫ್ರೆಂಡ್ ರಾಣಿ ಡೌರಾಣಿ ಅಂತ.
ಈಗ ಹೋಗೋಣ ಬಾಯ್.
ಏನೋ ಯೂಟ್ಯೂಬಲ್ಲಿ ಇದ್ದೀನಿ, ಏನು ಕೋಳಿ ಮರಿ ಜೊತೆ ವಿಡಿಯೋ ಕಾಲ್ ಮಾತಾಡ್ತಾ ಇದ್ದೀನಿ ಅಂತ.
ಫ್ರೆಂಡ್ಸ್.
ನಮ್ಮ ಫ್ಯಾಮಿಲಿಯವರೆಲ್ಲ ಮತ್ತೆ ದರ್ಶನ ಮಾಡೋಣ ಅಂತ ಹೋದರು. ನಾವೆಲ್ಲ ನಾನು ರಾಣಿ ಇಬ್ಬರೇ ಶಾಪಿಂಗ್ ಬಂದಿದ್ದು. ನಾವು ಶಾಪಿಂಗ್ ಬಂದ್ವಿ. ಆಮೇಲೆ ಶಾಪಿಂಗ್ ಮಾಡ್ಕೊಂಡು ಹೋಗೋಷ್ಟರಲ್ಲಿ ಅವರೆಲ್ಲ ಮತ್ತೆ ಫೋಟೋಸ್ ಎಲ್ಲ ತಗೋತಾ ನಿಂತಿದ್ರು ದರ್ಶನ ಮಾಡ್ಕೊಬಂದು.
ಗೋವಿಂದ ಗೋವಿಂದ ಗೋವಿಂದ
ರಾಘವೇಂದ್ರ ಗೋವಿಂದ ಅಂತ ಇದೆಯಾ?
ಗೋವಿಂದ, ನಾವ್ ಯಾವಾಗ ನೋಡಿದ್ರು ಗೋವಿಂದನೇ ನಮ್ಗೆ. ವೇಂದ್ರ ಹರೇ ರಾಘವೇಂದ್ರ ಗೋವಿಂದ ಗೋವಿಂದ.
ಮೊದ್ಲು ರಾಘವೇಂದ್ರ ಹೋಗಿದ್ದೆ ತಿರುಪತಿ ಸ್ವಾಮಿ ಇದಕ್ಕೇನೆ, ಆಮೇಲೆ ಇಲ್ಲಿಗೆ ಬಂದಿನಿ.
ಅಕ್ಕ.
ಹಾಯ್ ಮಾಡಿ ಎಲ್ಲಾರು, ಹಾಯ್ ಮಾಡಿ, ಹಾಯ್.
ನಾನೇ ಕಾಣಿಸ್ತಾ ಇಲ್ಲ.
ನಾವೆಲ್ಲರೂ ರಾಯರ ದರ್ಶನ ಮಾಡ್ಕೊಂಡು ಈಗ ಹೋಗ್ತಾ ಇದೀವಿ ಟ್ರೈನ್ ಕಡೆ. ಎಂಟು ಗಂಟೆಗೆ ಹೋಗ್ತೀವಿ. ಈಗ ಸದ್ಯ ಕಾಫಿ ಗೀಫಿ ಎಲ್ಲ ಕುಡ್ಕೊಂಡು ಹೋಗ್ತೀವಿ, ಸುತ್ತ ಎಲ್ಲ ಸೈಟ್ ಸೀಯಿಂಗ್ ಮಾಡ್ಕೊಂಡು.
ಮಂತ್ರಾಲಯ ದರ್ಶನ ಎಲ್ಲ ಮಾಡಿ, ಪ್ರಸಾದ ತಿಂದು, ರೆಸ್ಟ್ ಮಾಡಿ, ಶಾಪಿಂಗ್ ಎಲ್ಲ ಮಾಡಿ ಇವಾಗ ನಾವು ಮಂತ್ರಾಲಯದಿಂದ ಆಚೆ ಹೋಗ್ತಾ ಇದ್ದೀವಿ. ಟ್ರೈನ್ ಇರೋದು ಎಂಟು ಮುಕ್ಕಾಲು, ಈಗ ಟೈಮು ಐದೂವರೆ ಆಗಿದೆ. ಹಂಗಾಗಿ ಹೋಗಿ ಒಂದು ಸ್ವಲ್ಪ ಇನ್ನೂ ರೆಸ್ಟ್ ಮಾಡಿ, ಆಚೆ ಎಲ್ಲ ಇನ್ನು ಫೋಟೋಸ್ ಎಲ್ಲ ತಗೊಂಡು ಲೇಟಾಗಿ ಒಂದು ಆರೂವರೆಗೆ ರೈಲ್ವೆ ಸ್ಟೇಷನ್ಗೆ ಹೋಗೋಣ ಅಂತ ಹೋಗಬೇಕು. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ.
ಅಲ್ಲಿಂದ ಸಂಜೆ ಐದು ಮುಕ್ಕಾಲಿಗೆ ಆಟೋ ಬುಕ್ ಮಾಡಿಕೊಂಡು ರೈಲ್ವೆ ಸ್ಟೇಷನ್ಗೆ ಹೋಗೋಣ ಅಂತ ಹೋದ್ವಿ. ಅಲ್ಲೇ ಹಾಗೆ ಊಟನ ಅಲ್ಲೇ ಪಾರ್ಸಲ್ ಕತ್ತಿಸ್ಕೊಬಂದ್ಬಿಟ್ಟು ಟ್ರೈನ್ಗೆ ಟ್ರೈನಲ್ಲೇ ತಿನ್ನೋಣ, ಇಲ್ಲಾಂದರೆ ಹಿಂಗೋ ಐ ಎಂಟು ಮುಕ್ಕಾಲ್ಗೆಲ್ಲ ಟ್ರೈನ್ ಇರೋದು, ರೈಲ್ವೆ ಸ್ಟೇಷನಲ್ಲಿ ಕೂತ್ಕೊಂಡು ಊಟ ಮಾಡೋಣ ಅಂತ ಪಾರ್ಸಲ್ ಕತ್ತಿಸ್ಕೊಬಂದ್ವಿ. ಆ ಪಾರ್ಸಲ್ ಕತ್ತಿಸ್ಕೊಂಡಿದ್ದು ಅದು ವೀಡಿಯೋ ಸ್ಕಿಪ್ ಆಗೋಗಿದೆ, ಅದನ್ನು ತೆಗ್ದಕ್ಕೆ ತೆಗಿಯೋಕ್ಕಾಗಿಲ್ಲ. ಆಮೇಲೆ ಎಲ್ಲ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ. ಹಂಗಾಗಿ ಟ್ರೈನು ಕೂಡ ನಾವು ಬಂದಾಗ ಪಾಸ್ ಆಯಿತು, ಅದಾದ ಬೇರೆ ಟ್ರೈನ್ ಪಾಸ್ ಆಗಿತ್ತು. ಎಂಟು ಮುಕ್ಕಾಲಿಗೆ ಅಂತಂದು ಕೂತೀವಿ, ಎಲ್ಲ ಊಟನೂ ಕೂಡ ಮಾಡಿದ್ವಿ. ಎಂಟು ಮುಕ್ಕಾಲಿಗೆ ಬರಬೇಕಾಗಿ ಟ್ರೈನು ಹತ್ತು ಗಂಟೆಗೆ ಬಂತು, ಒಂದು ಅವರ್ ಲೇಟ್ ಆಗೋಯಿತು. ಆಮೇಲೆ ಹತ್ತು ಗಂಟೆಗೆ ಟ್ರೈನ್ ಬಂತು, ಹಂಗಾಗಿ ಎಲ್ಲ ರೆಡಿ ಆದ್ವಿ. ಟ್ರೈನ್ ತುಂಬ ಎಷ್ಟು ತುಂಬ ಸ್ಲೋ ಅಂದರೆ ತುಂಬ ಸ್ಲೋ ಆಗಿ ಬರ್ತಿತ್ತು, ಅದಕ್ಕೆ ತುಂಬ ಲೇಟ್ ಆಯಿತು ಅಂತ ಅನಿಸುತ್ತೆ. ನೋಡಿ ಎಷ್ಟು ನಿಧಾನಕ್ಕೆ ಬರ್ತಾಯಿದೆ ಟ್ರೈನು. ಎಲ್ಲ ಟ್ರೈನ್ ಹತ್ತಿ ಹೋಗಿ ಮಲ್ಕೊಂಡ್ವಿ. ಮಲ್ಕೊಂಡು ಎದ್ದಿದ್ದೆ ಬೆಳಗ್ಗೆ ಆರು ಗಂಟೆಗೆ ಟ್ರೈನ್ ಬಂದು ಮೆಜೆಸ್ಟಿಕ್ ರೀಚ್ ಆಗಬೇಕಾಗಿತ್ತು. ಆದರೆ ರೀಚ್ ಆಗಿದ್ದು ಆರೂವರೆಗೆ.
ಅಣ್ಣ ಇನ್ನೂ ಟೈಮ್ ಇದೆ, ನಿಧಾನ. ಬೋಲನ್ ಡಬ್ಲ್ಯೂ ಬರುತ್ತೆ ಅದ ರಮೇಶ್.
ಪಾಪು ಕೂಡ ಟ್ರೈನ್ ಬಿಗ್ಗೆ ಹಿಡ್ಕೊ ಕೂತ್ಕೊಬಿಟ್ಟಿದ್ದಾನೆ, ಎಲ್ಲಿ ಬಿದ್ದೋಗ್ತೀನಿ ನಾನು ಅಂತ. ನೋಡಿ ಫೈನಲಿ ನಾವು ಆರು ಮುಕ್ಕಾಲ್ಗೆ ಆರು ನಲವತ್ತೇಳಕ್ಕೆ ಬಂದು ನಾವು ಮೆಜೆಸ್ಟಿಕ್ ರೀಚ್ ಆಗಿದ್ದು.
ಆರು ಮುಕ್ಕಾಲ್ಗೆ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ಗೆ ಬಂದು ಇಳ್ಕೊಂಡ್ವಿ. ಬಾಯ್ ಬಾಯ್ ಮಾಡಿ ಎಲ್ಲರೂ.
ಸಾಕು ಬಾಪ, ನೀನ್ ಹಿಂದೆ ಇರೋ.
ಮನೆಗೆ ಬಂದಿದ್ದೆ ಏಳುವರೆ ಆಗಿತ್ತು. ಆಮೇಲೆ ಫ್ರೆಶ್ ಅಪ್ ಆಗಿ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಪಾಪ ಮಲ್ಕೊ ಅಂತ ಅಂದರೆ ಅವ್ನು ಮಲ್ಕೋತಾನೆ ಇರಲಿಲ್ಲ. ನನಗೆ ಕಿಸ್ ಕೊಟ್ಕೊಂಡು ಮತ್ತು ಆಟ ಆಡ್ಕೊಂಡು ಕೂತಿದ್ದ. ಮಂತ್ರಾಲಯದ ಬಗ್ಗೆ, ರಾಯರ ಬಗ್ಗೆ ಏನು ಅನಿಸುತ್ತೆ ಅಂತ ತಪ್ಪದೆ ಕಮೆಂಟ್ ಮಾಡಿ.
ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe to Harshi Mouni blog. Okay, bye, love you all.